ನಾನಂತೂ ಬದುಕ್ತೇನೆ ಇಲ್ಲ ಅಂತ ಮಾಡಿದ್ದೆ. ಹ್ಞೂ ಆದರೆ ಆ ನಮ್ಮ ಪುಳಿ ಬಸವಣ್ಣ ಬಂದು ಕಾಪಾಡಿದ. ಯಾಕಂದ್ರೆ ಮನಸ್ನ್ಯಾಗ ಒಂದು ಒಳ್ಳೆ ಗುಣ ಭಕ್ತಿ ಇತ್ತಂದ್ರೆ ದೇವ್ರ ಯಾವತ್ತು ಕೈ ಬಿಡಲ್ಲ ಅಂತ ಹೇಳಕ್ ಇದೇ ಸಾಕ್ಷಿ. ಕರೆನ ಅಷ್ಟು ಭಕ್ತಿಯಿಂದ ಕೈ ಮುಗಿದು ಹಣಕಾಯಿ ಮಾಡಿಸಿ ಬೇಡ್ಕೊಂಡಿದ್ದೆ ನಾ ದೇವ್ರನ್ನ. ಮತ್ತು ನಾ ಕಷ್ಟದಾಗಿದ್ದಾಗ ಬರ್ಲಾರ್ದಂಗೆ ಇರ್ತಾನ, ಅದೇನ ಅಂತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅಂತೇಳಿ ನನ್ನ ಕಾಪಾಡಕ್ ಬಂದೆ ಇವರೆಲ್ಲ ಬಚಾವಾಗಿದ್ದು, ಇವರೆಲ್ಲ ಬಚಾವಾಗಿದ್ದೆ ನನ್ನ ಕಾಪಾಡಕ್ ಬಂದು. ಈಗ ನನಗೊಬ್ಬಕಿಗೆ ದಾರಿ ತೋರ್ಸಕ್ಕಾಗಲ್ಲ, ಹೌದಿಲ್ಲ? ಹಾಂ, ಹಂಗಿದ್ದಿದ್ರೆ ಈಗ ಅದಕ್ಕೆ ಇವ್ರಿಗೂ ಜೊತೆಗೆ ಸೇರಿಸಿ ದಾರಿ ತೋರ್ಸ್ಯಾನ ದೇವ್ರು. ಹ್ಞೂ, ಕಡೆಗೂ ಒಟ್ಟು ನನ್ನಿಂದ ಇವ್ರದ್ದು ಒಂದು ಜೀವ ಉಳ್ದಂಗೆ ಆತವ. ಹ್ಞೂ.
ಅಲ್ಲ ಅತ್ತಿ, ಮತ್ತೆ ಅವಾಗ ಮತ್ತೆ ದಾರಿ ತಪ್ಪಿಸ್ಕೊಂಡಿದ್ದಲ್ಲ ಅತ್ತಿ. ಹ್ಮ್ ಇವ್ರನ್ನ ಬಿಟ್ಟೇನ ಒಂದ್ ರಾತ್ರಿ ಬೇರೆ ಈ ಮಕ್ಕೊಂಡ್ಬಿಟ್ಟೆ, ಬೇರೆ ದಾರಿ ತಪ್ಪಿಸ್ಕೊಂಡಿದ್ದೆ, ಆಮೇಲೆ ಸಿಕ್ಕ್ರಿ ಇವ್ರು ಅಂದೆಲ್ಲ. ಯಾಕೆ ಮತ್ತೆ ಉಳಿ ಬಸವಣ್ಣ ಆ ರಾತ್ರಿ ಬಂದ್ ನಿಂಗ್ ದಾರಿ ತೋರಿಸ್ಲಿಲ್ಲ? ಇವ್ರೆಲ್ಲರ ಜೊತೆಗಿದ್ದಾಗ ಬಂದು ತೋರಿಸಿದ್ರು. ಅಯ್ಯೋ, ನೀನ್ ಒಬ್ಬಾಕೆ ದಾರಿ ತಪ್ಪಿಸ್ಕೊಂಡಾಗ ತೋರಿಸ್ಬಿಟ್ಟಿದ್ರೆ ನಿಂಗ್ ಒಬ್ಬಾಕಿಗೆ ತೋರಿಸ್ದಂಗಾಕಿತ್ತು ಏನಂತೆ? ಪಾಪ, ನಿನ್ನಿಂದ ಇವರೆಲ್ಲ ಉಳಿಯೋದರ ತಪ್ಪಿತ್ತು ಏನಂತೆ ಅತ್ತಿ?
ಏಯ್ ಪೆಂಡ್ಲಿ ಶ್ರೀಕಾಂತ, ನಿನ್ನ ಮಗಳು ಮಸ್ಕಿರಿ ನೋಡ್ಲ ದೇವ್ರ ವಿಚಾರದಾಗ. ಶಾಂತಂ ಪಾಪಂ ಪಾಪಂ ಶಾಂತಂ. ಇಲ್ಲಪ್ಪ ಉಳಿ ಬಸವಣ್ಣ ಏನೋ ಸಣ್ಣ ಹುಡುಗಿ ಕ್ಷಮಿಸ್ಬಿಡು.
ಅಲ್ಲ ಶ್ರೀಕಾಂತ, ನಿಂಗೆ ಹಿಂಗಾತು ಅಂತ ಕೇಳಿ ಭಾಳ ಬೇಜಾರಾತಪ್ಪ. ಹಾಂ, ನೀನಂತ ಜೀವ ಗಟ್ಟಿ ಹಿಡ್ಕೊಂಡು ಅಷ್ಟೆಲ್ಲ ಕಾದು ಇದು ಮಾಡಿಯಪ್ಪ, ನಮ್ಮಂಥರಾಗಿದ್ರೆ ಏನಾಕಿದ್ವ ಏನ.
ಅಯ್ಯೋ ಅಣ್ಣ, ಏನ್ ಕೇಳ್ತೀರಿ, ಆ ಕಾಡ್ನ್ಯಾಗ ಅಡ್ಡಾಡೋ ಹೊತ್ನ್ಯಾಗಂತ್ರು ಒಂದ್ ಒಂದ್ ಹೆಜ್ಜಿನೂ ಅಷ್ಟು ಹೆದರಿಕೆ ಹುಟ್ಟಿಸ್ತಿತ್ತು ನೋಡ್ರಿ. ಎಲ್ಲಿ ಯಾವ ಹೆಜ್ಜೆ ಇಟ್ರೆ ಯಾವ ಗಿಡದ ಪೊದ್ಯಾಗ ಯಾವ ಹುಲಿ ಕುಂತತೋ ಏನೋ ಎತ್ತೋ, ಅಯ್ಯೋ ಯಾಕಡಿಂದ ಬರ್ತತೋ ಎಲ್ಲಿಂದ ಬಂದು ಕಡ್ ಚೆಲ್ತತೋ, ಅಯ್ಯೋ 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 ದೇವ್ರೇ. ಹಾ, ಅದೊಂಥರ ನರಕ ಯಾತನೆ ಬಿಡ್ರಿ, ಅದನ್ನ ಅನುಭವಿಸಕ್ಕೂ ಆಗಲ್ಲ, ಹೇಳಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಹಂಗಾಗ್ಬಿಡ್ತದು ಕಾರಣ. ಭಾಳ ಒಂಥರ ಸಂಕಟ ಅನ್ಭವಿಸ್ಬಿಟ್ಟೆ, ದೇವ್ರೇ ಕಾಪಾಡಿದ್ದು ಕರೆನ. ಅದೊಂಥರ ಮಾಯ್ಕಾದಂಗ ಆಗ್ಬಿಡ್ತು ನೋಡ್ರಿ. ಇದು ಅದ ಇದು ಯಾರು ಉಳಿ ಬಸವಣ್ಣ ಬಂದ ದಾರಿ ತೋರಿಸಿದ್ದು ಒಂಥರ ಯಾರ ಮುಂದಾರ ಹೇಳಿದ್ರೆ ನಂಬಲ್ಲ, ಆದ್ರೆ ಅದನ್ನ ಓನ್ ನಾವು ಅನುಭವಿಸೇವಲ್ಲ, ನಮಗ್ ಗೊತ್ತದ್ರ ಒಂದು ಶಕ್ತಿ ಏನಂತೇಳಿ.
ಅಯ್ಯೋ ದೇವ್ರೆ. ಅಲ್ಲ ಶ್ರೀಕಾಂತ, ಅದು ಹೆಂಗೆ ಹೋದಿ ನೀನಲ್ಲಿ ರಿಸಾರ್ಟ್ ಮಾಡಕ್ಕೆ? ಅದು ಫಾರೆಸ್ಟ್ ರಿಸರ್ವ್ ಜಾಗ ಇರ್ತೈತಿ, ಅಂತೆಲ್ಲೆಲ್ಲ ಹೋಗ್ಬಾರ್ದು ಅಂತಲ್ಲೆಲ್ಲ. ನೀನು ಒಂದು ಸ್ವಲ್ಪ ವಿಚಾರಿಸಿ ಹಿಂದೆ ಮುಂದೆ ಇದು ಮಾಡಿ ಹೋಗ್ಬೇಕಿತ್ತು ನೀನು. ಏನೋ ನೋಡಿ ದೇವ್ರ ಪುಣ್ಯಲಿ ಏನೂ ತೊಂದರೆ ಆಗಿಲ್ಲ, ಚಲೋ ಆತು. ಇಲ್ಲ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಜೀವನ ಪರ್ಯಂತ ನಮ್ಮನ್ನು ನಾವು ಕ್ಷಮಿಸ್ಕೊಳಕ್ಕಿತ್ತಾ? ಇಲ್ಲ. ಅದಕ್ಕೆ ಈಗ ನಿನಗೇನು ಆ ಒಂದು ಈ ಏರಿಯಾದಾಗ ನಿನ್ಗೆ ಒಟ್ಟು ಉಳವಿ ಸುತ್ತಮುತ್ತಲು ನಿನಗೆ ಅಲ್ಲಿ ರಿಸಾರ್ಟ್ ಮಾಡ್ಬೇಕಂತ ಆಸೆ ಏನ? ಹೋಗು ರೂಟ್ನ್ಯಾಗ ನನ್ಗೊಬ್ಬ ಫ್ರೆಂಡ್ ಗೊತ್ತದನ, ನಾನು ಹೇಳ್ತೇನೆ ತಗೋ. ಏನು ಅವ ಒಂದು ಒಳ್ಳೆ ರೆಸಾರ್ಟ್ ಮಾಡಕ್ಕೆ ಒಂದು ಒಳ್ಳೆ ಜಾಗ ತೋರಿಸ್ತಾನ, ತಲೆ ಕೆಡಿಸ್ಕೊಬೇಡ, ಅಲ್ಲೇ ನೀನು ಆರಾಮ್ ನಿನ್ನ ರೆಸಾರ್ಟ್ನ ಓಪನ್ ಮಾಡ್ಬೋದು. ಏನಂತೆ?
ಅಯ್ಯೋ, ಇದು ನಮ್ಮ ಶ್ರೀಕಾಂತಂದಲ್ಲ ಐಡೆ, ಎಲ್ಲ ಅರವಿಂದಂದು. ಅವನಿಗೆ ಅಂತಲ್ಲೊಂದು ಮಾಡ್ಬೇಕು, ಅಪ್ಪ ಮಾಡಿದ್ವನ್ನೇ ನೋಡ್ಕೊಳ್ಳೋ ಬದಲಿ ನಂದು ಅಂತ ನಾನು ಏನಾರ ಒಂದು ಮಾಡ್ಬೇಕು ಮಾಡ್ಬೇಕು ಅನ್ನೋ ಒಂದು ಆಸೆ ಅವನಿಗೆ. <laughs> ಅಂದರೆ ನಮಗೂ ಬೇಸರದಾಗ ಹೋಗಿರಾಕ್ ಬರ್ತೈತಿ, ನಮ್ಮದು ಒಂದು ಅಲ್ಲಿ ರಿಸಲ್ಟ್ ಆದ್ರೆ ಚಂದನು ಅನಿಸ್ತೈತಿ ಅಂತ ಅವನಿಗೆ.
ಇಲ್ಲ ಇಲ್ಲ, ಒಳ್ಳೆ ಉದ್ದೇಶನೇ, ಒಳ್ಳೆ ಉದ್ದೇಶನೇ, ತೊಂದರೆ ಏನೂ ಇಲ್ಲ, ಮಾಡ್ಬೋದು ಆರಾಮಾಗಿ. ಆಗಲಿ ಆಗಲಿ, ಶ್ರೀಕಾಂತ, ನಾನು ನಿನಗೆ ಏನು ಅನ್ನೋದನ್ನು ಸಂಜೆ ಮಟ್ಟ ಫೋನ್ ಮಾಡ್ತೀನಿ. ನನಗೊಬ್ಬ ಪರಿಚಯ ಅದ ನನ್ನ ಫ್ರೆಂಡ್ ನವೀನ್ ಅಂತೇಳಿ, ಅವನಲ್ಲೇ ದ ದಾಂಡೇಲಿ ಅವನೇ. ಅವನಿಗೆ ಫೋನ್ ಮಾಡ್ತೀನಿ. ಒಂದು ಒಳ್ಳೆ ರೆಸಾರ್ಟ್ ಮಾಡುವಂಥ ಜಾಗ ಇದ್ರೆ ಸ್ವಲ್ಪ ಹೇಳಪ್ಪ ತೋರಿಸು ಅಂತೇಳಿ. ಅವ್ನಿಗೆ ಗೊತ್ತಿದ್ರೆ ಹೇಳಿದ ಅಂದ್ರೆ ನಾನು ನಿಂಗೆ ಹೇಳ್ತೀನಿ.
ಅಷ್ಟು ಮಾಡಪ್ಪ. ನಮ್ಮ ನನ್ನ ಮಗಗೆ ಅದೊಂದು ಮಾಡ್ಬೇಕಂತ ಆಸೆ. ನನ್ನ ಮಕ್ಕಳು ಆಸೆ ಪಟ್ಟಿದ್ದನ್ನ ಎಲ್ಲ ಈಡೇರ್ಸೀನಿ. ಆದ್ರೆ ಇಂಥವು ಏನಾರ ಆಗ್ಲಿಲ್ಲ ಅಂದ್ರೆ ನಂಗೆ ಭಾಳ ಬೇಜಾರಾಕೈತಿ. ಅದನ್ನು ನಾನು ಮಾಡ್ಕೊಡ್ತೀನಿ.
ಅಲ್ಲ ಸಾಯ್ತ್ರಕ್ಕ, ಸಾಯ್ತ್ರವ, ಅದೇನು ಬಾಯಿ ಕಡ ತುಂಬ್ಕೊರಂಗ ಕುಂತ್ಬಿಟ್ಟಿಯಲ್ಲ ಆರಾಮಾಗಿ, ಏನಾರ ಮಾತಾಡ. ಇಲ್ಲ ಇಲ್ಲ, ನೀವು ಮಾತಾಡತ್ತಿದ್ರಲ್ಲ ಅದಕ್ಕೆ ಸುಮ್ಮನಾದೆ. ಮತ್ತೆ ಇವತ್ತೇ ಬಂದ್ವಿ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ. ನಾಳೆ ಹಾಕಿದ್ದೇ ಇಲ್ಲ, ಉಳಿಗೆ ಹೋಗ್ಬೇಕು ಅಂತ ಅನ್ಕೊಂಡಿವಿ. ನಾಳೆ ಹೋಗಿ ಒಂಚೂರು ಕಾರ್ತಿಕ್ ಹಚ್ಚಿ ಬರ್ಬೇಕಲ್ಲ ಉಳಿ ಬಸವಣ್ಣಗೆ ನಾವು, ಅದ್ರ ಸಂಬಂಧ ನಾಳೆ ಆದ್ರೆ ಹೋಗಿ ಬರ್ತೀವಿ. ಬರ್ತೀರೇನು ನೋಡ್ರಿ. ಅಲ್ಲ ನಿಮ್ಗೆ ಆರಾಮಿದ್ರೆ ಬರ್ಬೇಕು ಅನ್ಸಿದ್ರೆ ಬರ್ರಿ, ನಡೀತೈತಿ. ಸೀಟ್ ಅಂತೂ ಖಾಲಿ ಅದಾವಪ್ಪ, ಮತ್ತೆ ಯಾರಿಗೂ ಕರ್ದಿಲ್ಲ ನಾನು. ಹ್ಞೂ. ಅಯ್ಯೋ, ನೀನು ಉಳಿ ಬಸವಣ್ಣಗೆ ಹೋಗ್ಬೇಕಿತ್ತನ? ಥ, ಮೊದಲೇ ವಿಚಾರರ ಗೊತ್ತಾತ ಅದು ಇಲ್ಲಿ ಹೋಗತ್ತಾಗ. ಆ ಊರನ್ನ ಕರ್ಕೊಂಡು ಹೋಗೋ ಬದ್ಲಿ ನಿನ್ನೆ ಕರ್ಕೊಂಡು ಹೋಗಿದ್ವಪ್ಪ, ನಿಮ್ಮದು ಆಗ್ಬಿಡ್ತಿತ್ತು ಇದ್ರಾಗೆ. ಹೋಗ್ಲಿ ಬಿಡು, ನಾವು ಒದ್ದಾಡ್ಬೇಕು ಕಾಡ್ನ್ಯಾಗ ಅಂತ ಬರ್ದಿತ್ತೇನೋ ನಮ್ಮ ಮನೆ ಬರ್ದಾಗ. ನೀನೊಂದು ಬರ್ಲಾರ್ದು ಒಳ್ಳೇದಾತು. ಹ್ಞೂ ನೋಡಿಲ್ಲ ಅಂದ್ರೆ ನೀನು ಇದೇ ರೀತಿ ಕಾಡ್ನ್ಯಾಗ ಸಿಕ್ಕೊಂಡು ಒದ್ದಾಡ್ಬೇಕಿತ್ತು, ಹೌದಿಲ್ಲ? ಹಾಂ ಹೌದೌದು ಹೌದು, ನೀವು ಹೇಳೋದು ಸರಿನೇ, ಅದೊಂದು ತಪ್ಪಲ್ಲ. ಮತ್ತಿನ್ನೇನು ಮದ್ವೆ ಕೆಲ್ಸಗಳೆಲ್ಲ ನಡೀತಾ ಇದಾವ? ನಮ್ಮ ಮನ್ಯಾಗ ಜೋರಾಗಿ ಐತಪ್ಪ, ನಡೀತಾ ಐತಿ. ಅಂದ್ರೆ ನಾವು ಇವ್ರಿಗೆ ಕೊಟ್ಬಿಟ್ಟಿವಲ್ಲ ಅವರು ಮ್ಯಾರೇಜ್ ಇವೆಂಟ್ನವ್ರಿಗೆ, ಹಾಗಾಗಿ ಒಂದು ಸ್ವಲ್ಪ ನಮಗೆ ತ್ರಾಸು ಕಡಿಮೆ. ಹಾಂ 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 ಹೌದೌದು. ಹ್ಞೂ ಹೌದಾ? ಅಲ್ಲ ಹೌದು ಹೌದು ಕಮಲಕರ, ಇದು ಏನಾಗ್ಬಿಡ್ತೈತಿ ಅಂದ್ರಿ, ಈ ನಾವು ದೇವ್ರ ಪೂಜೆ ಎಲ್ಲ ಭಾಳ ನೋಡ್ರಿ, ನಾನು ನೇಮ ನಿಷ್ಠೆ ದೇವ್ರ ಪೂಜೆ ಅಂತೇಳಿ ಭಾಳ ಒಂದು ಮಡಿ ಉಡಿಯಿಂದ ಮಾಡ್ತೇನೆ. ಹಾಗಾಗಿ ಒಂದೊಂದ್ಸಲ ದೇವರಿಗೂ ನನಗೆ ಕಷ್ಟ ಕೊಡಾಕ ಇಷ್ಟ ಆಗಂಗಿಲ್ಲ ನೋಡ್ರಿ, ಏನು ಮಾಡ್ತೀರಿ? ಹಂಗಾಗಿ ಎಲ್ಲ ನಾನು ಬರತ್ ತಪ್ತಾ ಏನ, ನೀವು ಕರೀಲಿಲ್ಲ ಏನ? ಆಹಾ, ನಮ್ಮತ್ತಿ ಭಕ್ತ ಪ್ರಹ್ಲಾದಿ. ಹ್ಞೂ, ದೇವರಿಗೂ ಕಷ್ಟ ಕೊಡಕ್ಕೆ ಇಷ್ಟ ಆಗಲ್ಲ ಅಂತ. ಅಯ್ಯೋ ದೇವ್ರೇ. ಹಾ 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 ಹೋಗ್ಲಿ ಬಿಡ್ರಿ, ನಿಮ್ಮಷ್ಟು ಪೂಜೆ ಪುನಸ್ಕಾರ ನಾವೆಲ್ಲಿ ಮಾಡ್ಬೇಕು. ಅದಾತು. ಇದು ಅಂದಂಗೆ ಮದ್ವೆ ಕೆಲಸ ಎಲ್ಲ ಹೆಂಗೆ ನಡೀತೈತಿ? ಚಲೋ ನಡ್ಯಾಕತ್ತೈತೇನ್ರಿ? ಅಂದ್ರೆ ಅವ್ರು ಇವರಿಗೆ ಅವರಿಗೆ ಕೊಟ್ಬಿಟ್ರೆ ಈ ಮ್ಯಾನೇಜ್ ಇವೆಂಟ್ನವ್ರಿಗೆ ಅವರು ಎಲ್ಲ ಮಾಡಿ ಮದ್ಮಕ್ಳು ತಗೊಂಡೋಗಿ ಸ್ಟೇಜ್ನ ನಿಲ್ಸ್ಬಿಡ್ತಾರನ. ಮತ್ತೆ ಹಿಂಗಾದ್ರೆ ಎಲ್ಲಿ ಖರ್ಚು ಬರ್ಬೇಕು? ಆಮೇಲೆ ಅವರು ಹೇಳ್ದಲ್ಲೇ ಏನೋ ಜವಳಿ ಎಲ್ಲ ಹಾಕಿಸ್ಬೇಕಂತಲ್ಲ, ಅವಳು ಅವ್ರು ಹೇಳ್ದಲ್ಲೇ ಬಂಗಾರ ಖರೀದಿ ಮಾಡ್ಬೇಕಂತಲ್ಲ, ಅವೆಲ್ಲ ಅಲ್ಲೇ ಮಾಡೋಣ ಏನು ಬೇಡ?
ಹಾಂ, ಅವ್ರು ಹೇಳ್ದಲ್ಲೇ ಬಂಗಾರ ಖರೀದಿ, ಅವ್ರು ಹೇಳಿ ಅವರೇ ಕರ್ಕೊಂಡು ಹೋಗ್ತಾರೆ ಅಂಗಡಿಗೆ. ಹ್ಞೂ, ನನ್ಗೆ ಅನ್ನಿಸ್ತೈತಿ ಸ್ವಲ್ಪ ಅವ್ರಿಗೂ ಅವ್ರಿಗೂ ಕಮಿಷನ್ ಇರ್ತೈತಿ, ಏನು ಮಾಡೋಕ್ಕಾಕೈತಿ, ಮತ್ತು ಅವ್ರಿಗೂ ನಡಿಬೇಕಲ್ಲ ಜೀವನ. <laughs> ಬಟ್ ನಮ್ಗೆ ಅಲ್ಲಿ ಚಲೋ ಅನ್ನಿಸ್ತು ತೊಗೊಳೋದು. ಅಲ್ಲಿ ಯಾವುದು ನಮ್ಗೆ ಇಷ್ಟನೇ ಆಗಲಿಲ್ಲ ಅಂತಂದ್ರೆ ನಾವು ಬೇಡ ಬೇರೆ ಕಡೆ ನೋಡ್ತೀವಿ ಅಂತಲೂ ಹೇಳ್ಬೋದು, ಏನು ತೊಂದರೆ ಇಲ್ಲ. ಅವ್ರೇನ ಹಂಗಲ್ಲ ಹಿಂಗಲ್ಲ ಅಂತ ಏನು ಅನ್ನಂಗಿಲ್ಲ. ಸ ಒಟ್ಟು ನಮ್ಗೆ ಇಷ್ಟ ಬಂದಲ್ಲಿ ತೊಗೋಬೋದು ಅರ್ಬಿನ.
ಹಂಗಾದ್ರೆ ಇನ್ನು ಜಾಸ್ತಿ ದಿನ ಉಳಿಲಿಲ್ಲ. ಆದಷ್ಟು ದೌಡ್ ಮದ್ವಿದೊಂದು ಮುಗಿಸ್ಬಿಟ್ರೆ ಚಿಂತೆ ತಪ್ತತಿ.
ಹ್ಞೂ ಅಂತಂಗೆ ಪಾರಕ್ಕರ ನಿಮ್ಮ ಮಗಳಿಗೆ ಅಂದ್ರೆ ಅಶ್ವಿನಿಗೆ ಅಡಿಗೆ ಪಡಿಗೆ ಅದು ಬರ್ತತ? ಅಶ್ವಿನಿ ಏನಾರ ಕಲ್ತಿಯನವ ಅಡಿಗೆ? ಸ್ವಲ್ಪ ಸ್ವಲ್ಪರ ಒಂದು ಚಾ ಮಾಡಾಕ, ಒಂದು ಅನ್ನ ಸಾರು ಇಂಥವೇನಾರ ಒಂದು ಸಣ್ಣ ಪುಟ್ಟ ಮಾಡಾಕರ ಕಲ್ತಿಯ ಇಲ್ಲವಾ? ಅಯ್ಯೋ ಅತ್ತಿ ಯಾಕೆ ತಲೆ ಕೆಡಿಸ್ಕೊಂತೀರಿ ಅತ್ತಿಯರ? ಅಯ್ಯೋ ಈಗಂತೂ ಕೆಲ್ಸಗಾರ ಸಿಕ್ಕೇ ಸಿಗ್ತಾರ, ಆರಾಮ್ ಅನ್ನ ಸಾರು ಅಡಿಗೆ ಎಲ್ಲ ಅವರೇ ಮಾಡ್ತಾರ. ಬಾಂಡೆ ತಿಕ್ಕಾಕ ಮಷಿನ್ಸ್ ಬಂದಾವಲ್ಲ, ಅದು ಡಿಶ್ ವಾಷರ್, ಅದು ಅರ್ಬಿ ಒಗ್ಯಾಕ ವಾಷಿಂಗ್ ಮಿಷನ್, ಇನ್ನೇನು ಬೇಕು ಹೇಳ್ರಿ. ಅವೆಲ್ಲ ಇರುವ ಹೊತ್ನ್ಯಾಗ ಕೆಲಸ ಹೆಂಗ ಸಾಗ್ಬಿಡ್ತೈತೆ ಬಿಡ್ರಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಆರಾಮ್ ಅದ್ರೊಳಗೆ ಮಾಡಿಸ್ಕೋಬೋದು.
ಹ್ಞೂ, ನಾವು ನಮ್ಮ ಮಗಳಿಗೆ ಆಕಿ ಏನು ಕಲಿತಾಳ ಕಲೀಲಿ ಅಂತ ಆರಾಮ್ ಫ್ರೀ ಬಿಟ್ಬಿಟ್ಟೇವ್ ನೋಡ್ರಿ. ಹ್ಞೂ, ಯಾವುದು ಕೆಲಸ ಮಾಡೇ ಗೊತ್ತಿಲ್ಲ. ನಮ್ಮ ಪಾರ್ವತಿಗೆ ಎಷ್ಟು ಸಲ ಬಡ್ಕೊಂಡೆ ನಾನು, ಒಂಚೂರು ಏನಾರ ಕೆಲಸ ಪಲ್ಸ ಕಲಸು ಮಾಡು, ಹಂಗ ಬಿಟ್ರೆ ನಡೆಯಂಗಿಲ್ಲ, ಒಂಚೂರು ಬಗ್ಸು ಅಂತ ಹೇಳ್ತಿದ್ದೆ. ಆಕಿ ಇರ್ಲಿ ಬಿಡ್ರಿ ಸಣ್ಣಕ್ಕೆದಾಳ, ಇರ್ಲಿ ಬಿಡ್ರಿ ಸಣ್ಣಕ್ಕೆದಾಳ ಅಂತೇಳಿ ಭಾಳ ಏನು ಕೆಲಸ ಹಚ್ಚಿಲ್ಲ. ಹ್ಞೂ, ಈಗ ಮದುವೆ ಆದ್ಮೇಲೆ ಎಲ್ಲ ಕಲಿತಾರ ಬಿಡವ. ಈಗೇನು ಅದು ಏನಂತದ ಎಂತದ ಎಂತದ ಯೂಟ್ಯೂಬ್, ಆ ಯೂಟ್ಯೂಬ್ ತೆಗೆದು ಬಿಟ್ರೆ ಚಾ ಮಾಡೋದು ಹೆಂಗ ಅಂತ ತೆಗೆದು ಬಿಟ್ರೆ ಮುಗಿದೋತು. ಹದಿನಾರು ಥರ ಚಾ ಬರ್ತಾವು, ಅನ್ನ ಮಾಡೋದು ಹೆಂಗ ಅಂದ್ರೆ ಅನ್ನೋದು ಬರ್ತಾವೆ, ಎಲ್ಲ ಬರ್ತಾವ ಅದ್ರಾಗ. ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಹ್ಞೂ, ಈಗಿನ ಕಾಲನೇ ಹಂಗಾಗೈತಲ್ಲ, ಫೋನ್ ನೋಡೇ ಜೀವನ ಮಾಡೋದು. ನೀವು ಹೇಳೋದು ಒಂದು ಲೆಕ್ಕಕ್ಕೆ ಹೌದು. ಕಲ್ಕೊ ಕಲ್ಕೊರವ ಒಂದು ಸಣ್ಣ ಪುಟ್ಟ, ಯಾಕಂದ್ರೆ ಕೆಲವೊಮ್ಮೆ ಏನಾಕೈತಿ ಅಂದ್ರೆ ಕೆಲ್ಸಗಾರರು ಬಂದಿರಲ್ಲ, ಅವಾಗ ನಾವೇ ಮಾಡ್ಕೋಬೇಕಾಕತಿ ಅಂಥ ಟೈಮ್ನಾಗರ. ಅವಾಗ ನೀವು ಅದಿರಲ್ಲ ಅತ್ತಿಯರ, ನಿಮ್ಮನ್ನ ಕೇಳಿ ಹೆಂಗೆ ಮಾಡೋದು ಅಂತ ಕಲ್ಕೊಂಡು ಮಾಡಿದ್ರೆ ಆತಪ್ಪ. ಅದು ಅಲ್ಲದೆ ಆಕಿ ಮೂರತ್ತು ತನ್ನ ಕೆಲಸ ತಾನು ಅಂತ ಇರಕ್ಕೆ ಎಲ್ಲಿ ಪುರ್ಸತ್ ಸಿಗ್ತೈತೆ ಹೇಳ್ರಿ ಅಡಿಗೆ ಮನೆಗೆ ಕಾಲಿಡಾಕ. ಆ ಅದೇನೋ ಕಲ್ತಾಳ, ಅದನ್ನ ಮಾಡ್ಯಾಳ, ಅದೊಂದು ಅದ್ರೊಳಗೆ ಏನೋ ಒಂದು ಸಾಧನೆ ಮಾಡ್ಬೇಕನ್ನೋ ಅಷ್ಟು ಆಕಿಗೆ ಖುಷಿ ಹುಚ್ಚು. ಹ್ಞೂ, ಇಷ್ಟೆಲ್ಲ ಇರುವ ಹೊತ್ನ್ಯಾಗ ಆಕಿ ಅಡಿಗೆ ಮನ್ಯಾಗ ಬಂದು ಅಡಿಗೆ ಯಾವಾಗ ಚಮಚ ಹಿಡ್ಕೊಂಡು ನಿಂದಿರ್ಬೇಕು, ಹೌದಿಲ್ರಿ? ಹಾಂ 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 ಹೌದು, ನೀವು ಹೇಳೋದು ಒಂದು ಲೆಕ್ಕಕ್ಕೆ ಹೌದೇ.
ಸರಿ ಹಂಗಾರೆ ಶ್ರೀಕಾಂತ, ನಾನು ಲೇಟ್ ಆತಪ್ಪ, ಆಫೀಸ್ಗೆ ಹೋಗ್ಬೇಕು ಇಲ್ಲಿಂದ ಸೀದಾ. ಏನು ಸುಮಾರು ಕೆಲಸ ಬಾಕಿ ಬಿದ್ದಾವು. ನೀನಂತೂ ಆರಾಮ್ ಈಗ ಮಗ ಎಲ್ಲ ನೋಡ್ಕೊಂತ ಅದಾನ, ಆರಾಮಾಗಿ ಮಗನ ಕೈಯಾಗ ಜವಾಬ್ದಾರಿ ಕೊಟ್ಟು ಆರಾಮ್ ಮೊಮ್ಮಕ್ಕಳು ನೋಡ್ಕೊಂತ ಕುಂತು ಬಿಟ್ಟಿ ಕಾಂತತಿ. ನಮ್ದು ಹಂಗೆ ಆಗ್ಬೇಕಲ್ಲಪ್ಪ. ಹ್ಞೂ, ಇನ್ನೂ ಟೈಮ್ ಬೇಕು ನನ್ನ ಮಗ ಎಲ್ಲ ನೋಡ್ಕೊಳಕ್ಕೆ ಶುರು ಮಾಡ್ಬೇಕು ಅಂದ್ರೆ ಇನ್ನು ಎಲ್ಲ ಟೈಮ್ ಬೇಕು.
ಅಯ್ಯೋ ಶಾಣೆ ಅದಂತೋರ್ರಿ ನಿಮ್ಮ ಮಗ, ಎಲ್ಲ ಕಲಿತಾನ. ಹ್ಞೂ
ಸರಿ ಬರ್ತೀವಿ.
ಹೋಗಿ ಬರ್ತೀವ್ರಿ, ಕುಂಕುಮ ಹಚ್ಕೊಂಡು ಹೋಗಿ ಬರ್ರಿ.
ನೋಡ್ದೆ ಅಶ್ವಿನಿ, ಆ ನಿಮ್ಮ ಮತ್ತೆ ಅಡಿಗೆ ಕೇಳಾಕತ್ತಾರ, ಒಂಚೂರು ಏನಾರ ಅಡಿಗೆ ಕಲಿಬೇಕವ ನೀನ?
ಈ ಅತ್ತಿಗೊಂದು ಮಾಡಕ್ಕೇನು ಕೆಲಸ ಇಲ್ಲ, ಅಡುಗೆ ಕಲಿಬೇಕಂತ ಕಲಿತೇನೆ, ಪುರ್ಸತ್ ಬೇಡ ಯಾವುದಕ್ಕೂ. ತಲೆ ಹಿಡ್ಸಕ್ಕಾರ್ದ ಅವ್ರ ಜೊತೆಗೆ ಸೇರ್ಕೊಂಡು ಇದೇ ಒಂದೇ ಕಾಲು ಎಳಿತೈತೆ ನಾನು. ಹ್ಞೂ
ಅಲ್ಲ, ಅಕಸ್ಮಾತ್ ಅಡಿಗೆಗೆ ಬಂದಿಲ್ಲ ಅಂತಂದ್ರು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈಗಂತೂ ಸ್ವಿಗ್ಗಿ, ಝೊಮ್ಯಾಟೊ ಆ ಎದ್ರಾಗ ಆರ್ಡರ್ ಮಾಡಿದ್ರು ಐದು ನಿಮಿಷದಾಗ ಅಡಿಗೆ ತಂದು ಕೊಡ್ತಾರೆ. ಯಾಕೆ ತಲೆ ಕೆಡಿಸ್ಕೋಬೇಕು?
ಆ ನೋಡ್ದೇನ ಸಾವಿತ್ರ, ಹೆಂಡತಿಗೆ ತ್ರಾಸ ಆಗ್ಬಾರ್ದು ಅಂತೇಳಿ ಹಗರಾಗ್ಲಿ ಅಂತೇಳಿ ಎಷ್ಟು ಚಂದ ಇದು ಮಾಡತಾನ, ಆ ಸ್ವಿಗ್ಗಿ ಜೊಮ್ಯಾಟೊ ಅಂತ. ಹ್ಮ್ ಆತವ, ಆಗ್ಲಪ್ಪ ಆಗ್ಲಿ, ಹೆಂಡತಿ ಒಟ್ಟು ತಗ ಆಗ್ಲಾರ್ದಂಗೆ ನೋಡ್ಕೊ. ಹ್ಮ್
ಸರಿ, ನಾವೇನು ಬರ್ತೇವ್ರಿ. ಹಂಗಂತ ಅವ ಅಂದ ಅಂತೇಳಿ ಅದನ್ನ ನಂಬ್ಕೊಂಡು ಕುಂದ್ರ ಬೇಡವ. ನಮ್ಗೆ ಈ ಹೋಟೆಲ್ ಅಂತ ಪಟೇಲ್ ಅಂತ ಆರ್ಡರ್ ಮಾಡಿದ್ದೆಲ್ಲ ತಿನ್ನಕ್ಕಾಗಲ್ಲ. ಒಂದು ಸಾಕು ಮಟ್ಟಿಗೆ ನಮಗೂ ಸೊಸಿ ಕೈ ಅಂದ ಒಂದು ರೊಟ್ಟಿ ತಿನ್ಬೇಕಂತ ಆಸೆ ಇರ್ತೈತೆ ನೋಡು. ಕೊನೆ ಮಟ್ಟ ಮತ್ತೆ ನಾವ ಮಾಡಕ್ಕದಾದಿತ್ತು. ಯಾವಾಗಾರ ಕೆಲಸ ಬಿಟ್ಟು ಮನೆಯಾಗಿದ್ದಾಗಾರ ಒಂದು ಅಡಿಗೆ ಬೇಕಾಕತಿ. ಕಲ್ಕೊ, ಹಾಂ ಸ್ವಲ್ಪ ಕಲ್ಕೊ.
ಸರಿ, ನಾವು ಬರ್ತೀವಿ, ಹೋಗಿ ಬರ್ತೀನಿ.
ಹ್ಞೂನಪ್ಪ, ಅಲ್ಲಿ ಹೊರಗೆ ಕಾಯಕತ್ತಾರ. ಇನ್ನೂ ಮದುವೆ ಆದ್ಮೇಲೆ ಭಾಳ ಐತಿ ನೋಡೋದು, ಒಬ್ರಿಗೊಬ್ರು ಮಕ ಮಕ ಮಕ.
ಹಾಂ, ಎದಕ್ಕೆ ನಗಾತಿಯ?
ಯಾಕವ?
ಅಪ್ಪ
ನನ್ನ ಪರ್ಸ್ ಒಳಗೆ ಬಿಟ್ಟು ಬಂದೇನ್ರಿ.
ಎದಕ್ ನಗಾತ ಕೇಳ್ರಿ ಆಕಿ? ಅಪ್ಪ ಅಲ್ಲ, ನಮ್ಮತ್ತೆ ನಮ್ಮ ಈ ಅತ್ತಿ ಇಬ್ರು ಅದೇನ್ ಪುಂಗು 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 ಅಂದ್ರೆ ಅದು ಯಾವ ಲೆವೆಲ್ಗೆ ಅಲ್ಲತ್ತಿ, ನಿನಗೆ ಓವರ್ ಆಗ್ಲಿಲ್ಲ ಇದು. ಉಳವಿ ಬಸವಣ್ಣ ನಿನ್ನೊಬ್ಬಕ್ಕೆ ಸಲುವಾಗಿ ನಿನ್ನ ಕಾಪಾಡಕ್ಕೋಸ್ಕರ ಇವರೆಲ್ಲರನ್ನೂ ಕಾಪಾಡಿದ್ನಾ? ಅತ್ತಿ ಕಿವ್ಯಾಗ ಹೂವಿಡ, ದೊಡ್ಡ ಬೊಕ್ಕೆನ ತಂದು ಸಿಗಿಸ್ಬೇಡ, ಅದು ಪಾಟ್ ಸಮೇತ.
ಏನು ಅನ್ನಕತ್ತಾಳಲ್ಲಿಕ್ಕಿ ನನಗೆ? ಏಯ್ ಹೌದು, ಮತ್ತ ಉಳಿ ಬಸವಣ್ಣ ನಾನು ಕಾಪಾಡಕ ಬಂದಿದ್ದ.
ಅಪ್ಪ ನೋಡಪ್ಪ, ರಾತ್ರಿ ಅದಕ್ಕೆ ದಾರಿ ತೋರಿಸ್ಬೋದ ಇಟ್ಟ, ಎಲ್ಲರೂ ಇದ್ದಾಗ ಯಾಕೆ ತೋರಿಸ್ಬೇಕಾಗಿತ್ತು? ಹೌದಿಲ್ಲ? ಇನ್ನು ಇದು ಹೋಗ್ಲಿ, ನಮ್ಮತ್ತಿ ನೋಡಿದೇನ ಇನ್ನೂ ಒಂದು ಕೈ ಮೇಲೆ ಅದೇನಂತಾರಲ್ಲ, ಏನಂದ್ರೆ ಭಕ್ತ ಪ್ರಹ್ಲಾದೆ ಪಂಡ್ರಿಬಾಯಿ ಇದ್ದಂಗ ನಮ್ಮತ್ತಿ. ಆ ಅಯ್ಯೋ, ದೇವ್ರ ಪೂಜೆ ಮಾಡೋದಕ್ಕೆ ದೇವ್ರಿಗೆ ಇವ್ರಿಗೆ ಕಷ್ಟ ಕೊಡಕ್ ಇಷ್ಟ ಇಲ್ಲ ಅಂತೆ, ಅದಕ್ಕೆ ಇವ್ರನ್ನ ನಮ್ಮವ್ವ ಕರೀಲಿಲ್ಲಂತೆ. ಅಲ್ಲ ಹೇಳೋದ್ ಕೇಳಿ ನನಗೆ ನಗು ಬಂದ್ಬಿಟ್ಟಿತ್ತು ಜಗ್ಗಟ್ಟು. ಏನ್ ಅನ್ನಕ್ಕಾಗಂಗಿಲ್ಲ, ಬಿಡಕ್ಕೂ ಆಗಂಗಿಲ್ಲ. ಅಯ್ಯೋ ದೇವ್ರೆ. ಅಲ್ಲ ಇಷ್ಟು ಓವರಾಗಿ ಸುಳ್ಳು ಹೇಳ್ತೀರಲ್ಲ ಇಬ್ರು, ನಿಮ್ಗೆ ಏನ್ ಅನ್ಸಂಗಿಲ್ಲ? ಆ ಮಸ್ಕಿನ ಅನ್ಸಂಗಿಲ್ಲ ಅತ್ತಿ? ಸುಮ್ನಿರ ಅಶ್ವಿನಿ, ಸೈತ್ರಕರ ಬರ್ರಿ. ಅವ ಸುಳ್ಳು ಹೇಳ್ಬೇಡ, ನಾ ಬೇಕಂತ ಮಾತಾಡತ್ತಿದ್ದಕ್ಕೆ ನಾಟಕ ಮಾಡ್ಬೇಡ. ಅವ್ರು ಈಗ ಹೋಗ್ಯಾರ, ಅದ ಹೆಂಗ್ ಬರ್ತಾರ?
ಅಲ್ಲಿ ನೋಡೆ ಕಬರ್ಗಿಡಿ ಬರ್ವ. ಏನು ವಾಪಸ್ ಬಂದಿ? ಏನಿಲ್ಲ, ನನ್ನ ಪರ್ಸ್ ಬಿಟ್ಟು ಹೋಗ್ಯಾನ ಅಂತ ನೋಡೋಣ ಅಂತ ಬಂದೆ.
ಅದು ಹಂಗೆ ತಮಾಷೆ ಮಾಡತ್ತಿದ್ಲ.
ಹಾಂ ಹಾಂ ಆಗಲಿ. ಪರ್ಸ್ ಇಲ್ಲಲ್ಲ? ಇಲ್ಲವ, ಅಲ್ಲಿ ಯಾವುದು ಇಲ್ಲ.
ಸೋದ್ಗಿಡಿ ಊರ್ ಸೋದ್ಗಿಡಿ. ಆಕಿ ಬಂದು ವಾಪಸ್ ನಿಂತಾಳೆ, ಯಾವಾಗ ನಿಂತಾಳೆ ಏನೋ, ನಾವು ನೋಡ್ಯಾರ ನೋಡ್ಲಿಲ್ಲ. ಥೋ, ನೀ ಅಂದಿದ್ದೆಲ್ಲ ಕೇಳಿಸ್ತಾ ಏನ?
ಏನಮ್ಮ ಅಶ್ವಿನಿ ನೀನ, ಆ ಇದೆಲ್ಲ ಸೂಕ್ಷ್ಮ ಕಲಿಬೇಕಾಕತಿ ನೀನು. ಒಂದ್ ಮನಿ ಸೊಸೆಯಾಗಿ ಹೋಗಕ್ಕೆ ಅಂದ್ಮೇಲೆ ಇವೆಲ್ಲ ಸಣ್ಣ ಪುಟ್ಟ ಸೂಕ್ಷ್ಮಗಳು ನೀ ಕಲಿಬೇಕಾಕತಿ. ಈ ತರ ಎಲ್ಲ ಮಾತಾಡಿದ್ರೆ ಅವ್ರಿಗೆ ಬೇಜಾರಾಗಂಗಿಲ್ಲ? ಹ್ಮ್ ಅದು ಮಾತಾಡಕ್ ಒಂದ್ ಟೈಮಿಂಗ್ ಅಂತ ಇರ್ತೈತಿ. ಅವ್ರು ಹೋದ್ರ ಅಂತಾರ ನೋಡ್ಬೇಕು ನೀ ಅಟ್ಲೀಸ್ಟ್. ಛೇ, ನಾನು ಸುಮ್ಮನೆ ಕುಂತ್ಬಿಟ್ಟೆ, ಅದೇ ತಪ್ಪಾಗಿದ್ದೀಗ. ಅವ್ರು ಏನ್ ಅನ್ಕೊಂಡ್ರೆ ಏನ? ಛೇ.
ಅಪ್ಪ ಅನ್ಕೊಂಡ್ರೆ ಅನ್ಕೊಳ್ಳಿ ಅಷ್ಟೇ. ಅಲ್ಲಪ್ಪ, ಅವ್ರು ಅಂದಿದ್ದು ಓವರಾಗೇ ಇತ್ತು, ಈ ಅತ್ತಿ ಅಂದಿದ್ದು ಓವರಾಗೇ ಇತ್ತು. ಇವತ್ತು ಕ್ಲಿಯರ್ ಆಗಿ ಹೇಳಿದ್ನೆ, ಇನ್ಮೇಲೆ ಅವರು ಯಾವತ್ತೂ ಈ ಥರ ಓವರ್ ಬಿಲ್ಡಪ್ ಕೊಡಕ್ ಹೋಗಲ್ಲ. ನಾನು ಅದನ್ನ ಬಾಯ್ ಬಿಟ್ಟು ಹೇಳಲಾರ್ದೆ ಹಿಂಗಾರ ಗೊತ್ತಾಗಿ ಚಲೋನೇ ಆಯ್ತು. ಸುಮ್ಮನೆರಪ್ಪ, ಯಾಕೆ ತಲೆ ಕೆಡ್ಸ್ಕೊಂತಿ? ಇವ್ರು ಭಾಳ ದೇವ್ರ ಭಕ್ತರಂತೆ. ಈಗ ನಮ್ಮವ್ಗ ನಿಮಗೆ ಯಾರಿಗೂ ದೇವ್ರಿಗೆ ನಮಸ್ಕಾರ ಮಾಡಿ ಗೊತ್ತೇ ಇಲ್ಲ ಪಾಪ. ಅವರೊಬ್ಬರೇ ದೇವ್ರಿಗೆ ನಮಸ್ಕಾರ ಮಾಡೋದು, ಅವರೊಬ್ಬರೇ ಪೂಜೆ ಮಾಡೋದಲ್ಲ. ಇದಕ್ಕೆ ಏನು ಹೇಳೋದಪ್ಪ, ಹೋಗ್ಲಿ ಬಿಡಪ್ಪ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆ, ಅಂದಂಗೆ ಅಪ್ಪ ಏನೋ ಹೇಳಬೇಕು ಅಂದೆ, ನನ್ನ ನೆನಪೇ ಯಾರಿದೆ. ಹ್ಞೂ ಆಯ್ತು ಬಿಡಿ, ಹೋಗ್ಲಿ. ನಿನ್ನೆ ಅಪ್ಪ ಒಂದಿಷ್ಟು ಹೊಸ ಲೋಡೆಲ್ಲ ಬಂದೈತಿ, ಅದು ಸಕ್ಕದಾಗದ ಬಟ್ಟೆ, ಅದ್ರಾಗ ಒಂದೆರಡು ಹೋಗಿ ಹಾಕೊಂಬರ್ಲಪ್ಪ. ಹ್ಞೂ ತೊಗೊಂಬಂದೇನು ಮನೆಗೆ, ನಿಮ್ಗೆ ಹಾಕಿ ತೋರ್ಸೋಣ ಅಂತ ತೊಗೊಂಬಂದೇನಿ. ಹೊಸ್ದಾಗಿ ಯೂನಿಕ್ಕಾಗಿ ನಾನು ರೆಡಿ ಮಾಡೀನಿ ಅದನ್ನ ಬ್ಲೌಸ್ನ. ಆ ಸೀರೆನೂ ಅಷ್ಟೇ ನಾನು ಸ್ಟಿಚ್ ಮಾಡೇನಿ. ತಡ್ರಿ, ಪಟ್ ಅಂತ ಹೋಗಿ ಉಟ್ಕೊಂಬರ್ತೀನಿ. ಪಾರ್ವತಿ, ಏನು ಮಾಡತ್ತ ಹುಡುಗರು?
ಈಗ ಮಕ್ಕೊಂಡ್ರ ನೋಡತ್ತಿ, ಇವಾಗ ಮಕ್ಕೊಂಡ್ರ. ಅಯ್ಯೋ ದೇವ್ರೇ, ನನ್ಗೆ ಅರ್ಧ ಜೀವನ ಈ ಹುಡುಗರು ನೋಡ್ಕೊಳ್ಳೋದ್ರಾಗೆ ಕಳ್ದೋಕತ್ತೇನ ಅಂತೇನೆ ನಾನು. ಯಪ್ಪ ದೇವ್ರೇ, ಮಕ್ಕಳಾಗೋವರೆಗೂ ಅಷ್ಟೇ ಎಂಜಾಯ್ ಏನೇ ಇದ್ರು, ಮಕ್ಕಳಾದ್ಮೇಲೆ ಮುಗೀತು.
ಹಾ, ಮತ್ತೆ ಮಕ್ಳು ಮರಿ ಸಾಕದಂದ್ರ ಹಂಗ ಅಂತ ಮಾಡಿ ಏನು ಅರ್ಧ ಜೀವನ ಅವ್ರಿಗೆ ಅವ್ರಿಗಾಗೆ ಮುಡುಪಾಗಿಡ್ಬೇಕು. ಅವ್ರಿಗಾಗೆ ಮುಡುಪ, ಒಂದು ಅರ್ಧ ಜೀವನ ಗಂಡಗ, ಒಂದು ಅರ್ಧ ಜೀವನ ಮಕ್ಕಳಿಗೆ. ನಮ್ಗಂತ ಜೀವನನೇ ಇರಲ್ಲ ಹೆಣ್ಮಕ್ಳಿಗೆ, ಗೊತ್ತನು? ಎಲ್ಲೇ ಒಬ್ರು ಆರಾಮಾಗಿ ಇರೋರು. ಇನ್ನು ಉಳ್ಕದವರೆಲ್ಲ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು, ಸಾಕ್ಬೇಕು ಹೆಂಗ, ಓದಿಸ್ಬೇಕು ಹೆಂಗ, ಮದುವೆ ಮಾಡ್ಬೇಕು ಹೆಂಗ, ಮಕ್ಳು ಮರಿ ಮಾಡ್ಬೇಕು ಹೆಂಗ ಅಂತೇಳಿ ಅವ್ರು ಯೋಚನೆ ಮಾಡೋದು. ಫಸ್ಟ್ ಗಂಡಗೆ ಏನು ತಿನ್ನಾಕ ಉಣ್ಣಾಕ, ಗಂಡನ ಹೆಂಗೆ ನೋಡ್ಕೋಬೇಕಂತ ಮೊದಲು ಯೋಚನೆ ಮಾಡಿರ್ತಾರೆ. ಆಮೇಲೂ ಅದೇ ರಾಡಿ ಬಂದು ಅಕಸ್ಮಾತ್ ಗಂಡು ಹುಟ್ಟಿದ್ರೆ ಸ್ವಸ್ಥರು ಕೊಟ್ಟು ಬಡ್ದಾಡ್ಬೇಕು, ಹೆಣ್ಣು ಹುಟ್ಟಿದ್ರೆ ಹಳೆ ಅಂದ್ರೆ ಕೊಟ್ಟು ಬಡ್ದಾಡ್ಬೇಕು. ಇಷ್ಟೇ ಜೀವನ.